ಪ್ರಸ್ತುತ ವಿದ್ಯಮಾನಗಳನ್ನು ಜಂಗಮ ತತ್ವದಲ್ಲಿ ಒಂದು ಸಮುದಾಯ ಅಂತಂದ್ರೆ ಒಂದು ಜಂಗಮ ತತ್ವ ಅಂತ ಇರ್ತೈತಿ. ಆ ತತ್ವದ ಪರಿಚಾರಕ ಆಗಿರ್ತಕ್ಕಂಥ ಸಾಣೇಹಳ್ಳಿ ಪೂಜ್ಯರು ಒಂದು ಬಾಲಿಶ ಹೇಳಿಕೆಯನ್ನು ಕೊಟ್ಟಿದ್ದು ಅತೀವಕರ ವಿಷಾದವೆನಿಸ್ತೈತಿ. ಯಾವ ಉದ್ದೇಶವಾಗಿ ಅಂತಂದ್ರೆ ಹನ್ನೆರಡನೇ ಶತಮಾನದಾಗ ಶೂನ್ಯ ಸಿಂಹಾಸನಾಧೀಶ್ವರಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಒಂದು ಜಂಗಮ ತತ್ವವನ್ನು ಪರಿಪಾಲನೆ ಮಾಡಿದಂಥ ಮಹಾನ್ ಯತಿಗಳು. ಅವರಿಗೂ ಈ ಮಾತು ಅವರಿಗೂ ನೇರವಾಗಿ ಸಲ್ಲತೈತಿ ಅಂಥೇಳಿ ನಾ ವಿಚಾರವನ್ನು ವ್ಯಕ್ತಪಡಿಸ್ತೀನಿ. ಅದೇ ರೀತಿಯಾಗಿ ಹದಿನೈದನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ನಿರಂತರ ಜಂಗಮ ಅನ್ಸ್ಕೊಂಡು ಹೋಗಿರ್ತಕ್ಕಂಥ ತೋಂಟದ ಜಗದ್ಗುರು ಯಡಿಯೂರ ಸಿದ್ಧಲಿಂಗೇಶ್ವರರಿಗೂ ಯಾವ ರೀತಿ ಜಂಗಮ ಅಲ್ಪಜ್ಞಾನಿ ಅಂತಂದರು, ಆ ನಿರಂತರ ಜಂಗಮ ಆಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರರಿಗೆ ಈ ಮಾತು ಒಪ್ಪುವುದೇ? ಅದೇ ರೀತಿಯಾಗಿ ಅವಿರಳ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣನವರು ನಿರಂತರ ಜಂಗಮ ಆಗಿರ್ತಕ್ಕಂಥ ಆ ಪುಣ್ಯಾತ್ಮರಿಗೂ ಈ ಮಾತು ಸರಿ ಹೊಂದುವುದೇ? ಅದೇ ರೀತಿಯಾಗಿ ಕಲಿಯುಗದಲ್ಲಿ ಯಾವ ರೀತಿಯಾಗಿ ಸಮಾಜ ಛಿದ್ರವಾಗ್ತಿರ್ಬೇಕಾದಾಗ ಹಾನಗಲ ಕುಮಾರೇಶ್ವರರು ಮಠದ ವೈಭೋಗವನ್ನು ಬಿಟ್ಟು ವೈರಾಗ್ಯವನ್ನು ತಾಳಿ ಯಾವ ರೀತಿ ವೈರಾಗ್ಯ ಮಲ್ಲನಾರರ ಸಹಚಾರದೊಂದಿಗೆ ಸಮಾಜ ಒಗ್ಗ ಒಡೆದು ಹೋಗ್ತಕ್ಕ ಸಮಾಜವನ್ನು ಯಾವುದೇ ಅಪೇಕ್ಷೆ ಇಲ್ಲಾರ್ದ ಕಟ್ಟಿದಲ್ಲ ಪುಣ್ಯಾತ್ಮ, ಆ ಪುಣ್ಯಾತ್ಮ ಈ ಮಾತು ಸಲ್ಲುವುದೇ? ಯಾವ ರೀತಿಯಾಗಿರ್ತಕ್ಕಂಥ ವಿಚಾರವನ್ನು ನಮ್ಮ ಸ್ವಾಮಿಗಳ ಮೇ ಸ್ವಾಮೀಜಿಗಳ ಮೇಲೆ ಆ ಕ್ಯಾಮೆ ಬಟ್ಟೆ ನಿಂದಿರಬೇಕಾಗಿತ್ತಪ್ಪ ಅಂದ್ರೆ, ಇವತ್ತಿನ ನಿರ್ಮಾಣದಾಗ ನಿಂದಿರಬೇಕಾಗಿತ್ತಪ್ಪ ಅಂದ್ರೆ ಆ ನಿಂದ್ರುವಂಥ ಮಾಡಿದ ಮಹಾನ್ ಪುರುಷ ಯಾರದಪ್ಪ? ಹಾನಗಲ ಕುಮಾರೇಶ ಮಾಡಿದರು. ಆ ಹಾನಗಲ ಕುಮಾರೇಶ ಕೊಟ್ಟಿರ್ತಕ್ಕಂಥ ಕ್ಯಾವಿ ಬಟ್ಟೆಯನ್ನು ಹಾಕಿಕೊಂಡು ಅವರಿಗೆ ಒಂದು ಅಪಮಾನವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರಂದರೆ ಇದು ಖಂಡನೀಯವಾಗ್ತೈತಿ ಅಂಥೇಳಿ ನನಗೆ ಅನಿಸ್ತೈತಿ. ಅದೇ ರೀತಿಯಾಗಿ ಸ್ವಲ್ಪ ಮೂಗಿನ ನೇರಕ್ಕೆ ನೋಡದೆ ಪರಿಸರವನ್ನು ನೋಡಿ, ಆ ಸಮಾಜವನ್ನು ನೋಡಿ ಕಲಕುವ ಕೆಲಸವನ್ನು ಬಿಟ್ಟು ಸಮಾಜವನ್ನು ಯಾವ ರೀತಿಯಾಗಿ ಮುನ್ನಡೆಸಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಈ ಸಮಾಜ ಹೊಂಟಿದೆ, ಯಾವ ರೀತಿಯಾಗಿರ್ತಕ್ಕಂಥ ಈ ಸಮಾಜವನ್ನು ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಶಾಂತಿ ಸಮೃದ್ಧಿ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ಯಾವ ರೀತಿ ಹಿರಿಯ ಪೂಜ್ಯರು ಸಾಣೇಹಳ್ಳಿ ಪೂಜ್ಯರು ಸ್ವಲ್ಪ ನೆನಪು ಹಾರ್ಯಾರು ಅಂಥೇಳಿ ನನಗೆ ಅನ್ನಿಸ್ತೈತಿ. ಯಾಕಂದ್ರೆ ಇದು ಸ್ವಲ್ಪ ಅವೆಲ್ಲ ಮನನ ಮಾಡಿಟ್ಟುಕೊಂಡು ಮನನ ಮಾಡಿಟ್ಟುಕೊಂಡು ಆ ತಮ್ಮ ಹೇಳಿಕೆಯನ್ನು, ಯಾಕಂದ್ರೆ ಒಬ್ಬ ವಿದ್ಯಾರ್ಥಿನಿ ಅಂತಂದ್ರೆ ಚಿಗುರುವ ಏನಂತಂದ್ರೆ ಒಂದು ಆ ನಾಗರಿಕಕ್ಕೆ ನಾಗರಿಕತ್ವಕ್ಕೆ ಚಿಗುರುವ ಒಂದು ಮೊಳಕೆ, ಆ ಮೊಳಕೆ ಮುಂದೆ ಈ ಮಾತನ್ನು ಹೇಳ್ತಾರಂದ್ರೆ ಒಂದು ಸಮುದಾಯವನ್ನು ಗುರಿಯಾಗಿ ಇಟ್ಟುಕೊಂಡು ಹೇಳ್ತಾರಂದ್ರೆ, ಜಂಗಮ ತತ್ವವನ್ನು ವಿರೋಧಿಯಾಗಿ ಇಟ್ಕೊಂಡು ಹೇಳ್ತಾರಂದ್ರೆ ಎಷ್ಟು ವಿಷ ಬೀಜಗಳನ್ನು ಬಿತ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ, ಸಮುದಾಯವನ್ನು ಒಡಿತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಯಾವ ರೀತಿಯಾಗಿರ್ತಕ್ಕಂಥ ಕೊಡಲಿಯ ಕಾವು ಆ ಕುಲಕ್ಕೆ ಮೂಲ ಅನ್ನುವಂಥ ಉದ್ದೇಶವನ್ನು ಹೊಂದ್ಕೊಂಡು ಈ ರೀತಿ ಹೇಳಿಕೆಯನ್ನು ನಮ್ಮ ಎಲ್ಲರ ಪರವಾಗಿ ಖಂಡನೆಯನ್ನು ಮಾಡ್ತೀವಿ. ದಯಮಾಡಿ ಆ ಪೂಜ್ಯರಿಗೆ ಇನ್ನೊಂದು ಇನ್ನೊಂದು ಕೈ ಮುಗಿದು ಕೇಳ್ಕೊತೀವಿ, ಸಮಾಜಕ್ಕೆ ಇಂಥ ಮಾತುಗಳನ್ನು ಆಡದೆ ಆ ಸರಿಯಾಗಿ ಸಾ ದಾರಿಯನ್ನು ತೋರಿಸ್ಬೇಕು. ಒಂದೇಳೆ ಇದೇ ಮುಂದಿದ್ದೇ ಕಾರ್ಯ ಆಗಿತ್ತಪ್ಪ ಅಂದ್ರೆ ನಾವು ಮತ್ತಷ್ಟು ಉಗ್ರ ಹೋರಾಟಕ್ಕೆ ಯಾವಾಗಲೂ ನಾಂದಿ ಹಾಡಬೇಕೈತೆ ಅಂಥೇಳಿ ವಿಚಾರವನ್ನು ಇಟ್ಟುಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.